Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ವಿಶೇಷವಾದದ್ದು. ತಾತನ ಸಾಲ ಮೊಮ್ಮಗನ ಹೆಗಲಿಗೆ, ಋಣಬಾಧೆಯ ಲಕ್ಷಣಗಳು. ನೀವೇನು ತಪ್ಪು ಮಾಡದಿದ್ದರೂ ನಿಮಗೆ ಕಷ್ಟಗಳು ಹುಡುಕಿ ಬರುತ್ತಿ ಬರುತ್ತಿದೆಯೇ? ಹಾಗಿದ್ದರೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಷ್ಟಗಳು ಇಲ್ಲದೆ ಯಾವ ಮನೆಯೂ ಸಹ ಇರುವುದಿಲ್ಲ. ಹಾಗೆ ಪ ಕಷ್ಟಕ್ಕೆ ಪ್ರತಿಯೊಂದು ಕಷ್ಟಕ್ಕೆ ಪರಿಹಾರ ಇದ್ದೇ ಇರುತ್ತದೆ. ನಿಮ್ಮ ಗುರು ಹಿರಿಯರು ಪಾಪಗಳಿಂದ ನೀವು ಬಳಲುತ್ತಿದ್ದರೆ, ಹರಕೆ ಕಟ್ಟಿ ಮರೆತಿದ್ದರೆ ಸುಲಭ ಮಾರ್ಗವನ್ನು ತಿಳಿಸಿಕೊಡುತ್ತಿದ್ದೇನೆ. ತಾತನ ಸಾಲ ಮೊಮ್ಮಗನ ಹೆಗಲಿಗೆ, ಋಣಬಾಧೆಯ ಲಕ್ಷಣಗಳು. ನಾವೇನು ತಪ್ಪು ಮಾಡಿಲ್ಲ ಆದರೂ ನಮಗೇಕೆ ಕಷ್ಟ ಎಂಬುದು ನೀವು ಕೇಳಿಕೊಳ್ಳುತ್ತೀರಾ ದೇವರ ಮುಂದೆ, ದೇವರ ಹತ್ತಿರ ಕೇಳಬಹುದು. ಇಲ್ಲಿಯೇ ಇರುವುದು ಕರ್ಮದ ಸೂಕ್ಷ್ಮವಾದ ರಹಸ್ಯ ಅಂತಲೇ ಹೇಳಬಹುದು. ನಾವೆಲ್ಲ ಕೇವಲ ದೇಹದಿಂದ ಜನಿಸಿದ್ದು ಅಲ್ಲ, ಅವರ ಕರ್ಮದಿಂದ ಹುಟ್ಟಿರುವುದು ಎಂದು ಶಾಸ್ತ್ರ ಹೇಳುತ್ತದೆ. ತಂದೆ ತಾಯಿಯವರ ಋಣಬಾಧೆಯಿಂದ ನಾವು ಜನಿಸಿರುತ್ತೇವೆ ಎಂದು ಶಾಸ್ತ್ರ ಹೇಳುತ್ತದೆ. ನಿಮ್ಮ ಕಾಯಿಲೆಗಳು ಹೇಗೆ ವಂಶವಾಹಿಗಳ ಮೂಲಕ ತಾತನಿಂದ ಮೊಮ್ಮನಿಗೆ ಬರು ಬರುತ್ತಿದೆಯೋ ಹಾಗೆಯೇ ನಿಮ್ಮ ಪೂರ್ವಜರು ಮಾಡಿಕೊಂಡು ಸಂಕಲ್ಪವು ಮತ್ತು ಬಾಕಿ ಉಳಿಸಿದ ಹರಕೆಗಳು ಕೂಡ ಅದೇ ರಕ್ತದ ಮೂಲಕ ನಿಮಗೆ ಹರಿದು ಬರುತ್ತವೆ. ಇದಕ್ಕೆ ಸಾಕ್ಷಿ ನಿಮ್ಮ ಗೋತ್ರ. ನಿಮ್ಮ ತಾತನು ಅಥವಾ ಮುತ್ತಾತನು ಅವರ ಕಾಲದಲ್ಲಿ ಯಾವುದೋ ಒಂದು ದೊಡ್ಡ ಆಪತ್ತು ಬಂದಾಗ ನನ್ನ ವಂಶ ಉಳಿದರೆ ನಿಮ್ಮ ಕುಲದೇವರಿಗೆ ಇಂಥದೊಂದು ಸೇವೆ ಮಾಡುತ್ತೇನೆಂದು ಹರಕೆ ಹೊತ್ತಿರುತ್ತಾರೆ. ಕಾಲಕ್ರಮೇಣವಾಗಿ ಅವರು ಅದನ್ನು ಮರೆತಿರಬಹುದು ಅಥವಾ ಹರಕೆ ಮರೆತಿರುತ್ತಾರೆ, ಅಥವಾ ತೀರಿಸುವ ಮುನ್ನವೇ ಅವರು ತೀರಿಕೊಂಡು ಹೋಗಬಹುದು. ಆಗ ಸಾಲದ ತೀರುವುದಿಲ್ಲ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಪೂರ್ವಜರು ಉಳಿಸಿ ಹೋದ ದೈವ ಋಣಕ್ಕೆ ಇವತ್ತು ನೀವು ಬಳಲುತ್ತಿರುತ್ತೀರ, ನೀವು ಕಷ್ಟ ಅನುಭವಿಸುತ್ತಿದ್ದೀ ಅನುಭವಿಸುತ್ತಿದ್ದೀರ. ಹಾಗಾಗಿ ನಿಮ್ಮ ಪೂರ್ವಜರು ಮಾಡಿರುವ ತಪ್ಪಿಗೆ ಮರೆತು ಕೂಡ ನೀವು ಈ ಜನ್ಮದಲ್ಲಿ ಮಾಡಬೇಡಿ. ಯಾವುದು ಹರಕೆ ಏನೋ ಒಳ್ಳೆಯದಾಗಲಿ ಎಂದು ನಿಮ್ಮ ಪೂರ್ವಜರು ಪಾಪ ಕರ್ಮಗಳನ್ನು ಮಾಡಿರುತ್ತಾರೆ. ಅದೇ ಪಾಪ ಕರ್ಮ ನಿಮಗೆ ಕಾಡುತ್ತಾ ಬರುತ್ತದೆ.
ನಿಮ್ಮ ಮನೆಯಲ್ಲಿ ಯಾವೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಎಂದರೆ, ಕಂಕಣ ಭಾಗ್ಯ ಕೂಡದೇ ಇರುವುದು, ಸಾಲದ ಹೊರೆ ಹೆಚ್ಚಾಗುತ್ತಿದ್ದರೆ, ಮಕ್ಕಳು ಆಗದೇ ಇರುವುದು, ಆದಾಯದಲ್ಲಿ ನಷ್ಟ, ಯಾವುದೇ ಸಹ ಆದಾಯ ಬರದೇ ಇರುವುದು, ಇನ್ನು ಹಲವು ಸಮಸ್ಯೆಗಳಿಗೆ ಹರಕೆ ಕಟ್ಟಿಕೊಂಡು ನಿಮ್ಮ ಪೂರ್ವಜರು ಬದುಕುತ್ತಿರುತ್ತಾರೆ. ಯಾವುದೋ ಒಂದು ಕಾರಣಕ್ಕೆ ಹರಕೆ ತೀರದೇ ಇದ್ದರೆ ಅದು ನಿಮ್ಮ ಮೇಲೆ ಪ್ರಭಾವ ಬೀರುತ್ತಾ ಹೋಗುತ್ತೆ. ನಿಮ್ಮ ಹಿರಿಯರು ಅದನ್ನು ತೀರಿಸದೇ ಇದ್ದರೂ ಇದಕ್ಕೆ ನಿಮಗೆ ಕಷ್ಟಗಳು ಬರುತ್ತದೆ. ಇದಕ್ಕೆ ಪರಿಹಾರ ಏನು ಅಂದರೆ, ನೀವು ಯಾವುದಾದರೂ ಒಂದು ದಿನ ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ದೇವರ ಮುಂದೆ ಒಂದು ದಿನ ಒಂದು ಒಣಗಿದ ಕೊಬ್ಬರಿ ಬಟ್ಟಲು ತೆಗೆದುಕೊಂಡು ಅದರಲ್ಲಿ ಹನ್ನೊಂದು ರೂಪಾಯಿ ಕಾಣಿಕೆ ದುಡ್ಡು ಹಾಕಿ, ಅದರಲ್ಲಿ ಒಂದು ಹಿಡಿಯಷ್ಟು ಅಕ್ಕಿಯನ್ನು ಇಟ್ಟು ಹಳದಿ ಬಟ್ಟೆಯನ್ನು ಹಳದಿ ಬಟ್ಟೆಯಲ್ಲಿ ಗಂಟಿನ ಮೂ ರೂಪದಲ್ಲಿ ಕಟ್ಟಿ ನಿಮ್ಮ ಮನೆಯ ದೇವರು ಅಥವಾ ತಿರುಪತಿ ಇಲ್ಲ ಅಂದರೆ ಧರ್ಮಸ್ಥಳದ ದೇವರ ಹುಂಡಿಗೆ ಹಾಕಿ ಹೇಳಿ, ನಮ್ಮ ಗುರು ಹಿರಿಯರ ಕಡೆ ಯಾವುದಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ದೇವರೇ ಎಂದು ಕೇಳಿಕೊಳ್ಳಿ. ಅಥವಾ ನಮ್ಮ ಕಡೆಯಿಂದಾಗಲಿ ಯಾವುದಾದರೂ ತಪ್ಪು ಅಥವಾ ಹರಕೆ ಮರೆತಿದ್ದರೆ ಕ್ಷಮಿಸಿ ಎಂದು ಬೇಡಿಕೊಳ್ಳಿ ಎಂದು ಕೇಳಿಕೊಳ್ಳಿ. ತಿಳಿದು ಮಾಡುವ ತಪ್ಪಿಗೆ ಅಥವಾ ಮರೆವಿಗೆ ಕ್ಷಮೆ ಭಗವಂತ ಯಾವತ್ತಾದರೂ ಕೊಟ್ಟೇ ಕೊಡುತ್ತಾನೆ. ಗೊತ್ತಿದ್ದು ಮಾಡಿದರೆ ತಪ್ಪಿಗೆ ಕ್ಷಮೆ ಇರುವುದಿಲ್ಲ ಎಂದು ಬೇಡಿಕೊಳ್ಳುವುದು ಉತ್ತಮ. ಅರಿಯದೆ ಮಾಡಿದ ತಪ್ಪಿಗೆ ಅಥವಾ ಮರೆತ ಹರಕೆ ನಿಮಗೆ ದೇವರ ಆಶೀರ್ವಾದ ಸಿಗುತ್ತದೆ. ಗೊತ್ತಿದ್ದು ಹರಕೆ ಈಡೇರಿಸಲು ಆಗುತ್ತಿಲ್ಲ ಎಂಬುದು ಗೊಂದಲ ಬೇಡ. ಹಾಗೆಯೇ ನಾವು ಎಷ್ಟು ಪಾಪ ಕರ್ಮಗಳನ್ನು ಮಾಡುತ್ತೀವೋ ಅಷ್ಟೇ ಪ್ರತಿಫಲ ನಮ್ಮ ಮಕ್ಕಳು ಅನುಭವಿಸುತ್ತಿರುತ್ತಾರೆ. ಹಾಗಾಗಿ ಈ ಜಗತ್ತಿನಲ್ಲಿ ಇರುವುದಾದರೆ ನೀವು ಆದಷ್ಟು ಬೇಗ ಪಾಪಗಳನ್ನು ಮಾಡದೆ ಪುಣ್ಯಗಳನ್ನು ಮಾಡಿ, ಗೋಸೇವೆ ಮಾಡಿ, ದೈವ ಪೂಜೆ ಮಾಡಿ, ದೇವರ ಪೂಜೆ ಮಾಡಿ, ದೇವರಲ್ಲಿ ಮುಳುಗಿಸಿ ನಿಮ್ಮ ಅತಿಯಾದ ಸಮಯವನ್ನು ದೇವರಿಗೆ ಕೊಟ್ಟು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನೀವೆಷ್ಟು ಆಧ್ಯಾತ್ಮಿಕದಲ್ಲಿ ನೀವು ತೊಡಗಿಸಿಕೊಳ್ಳುತ್ತೀರೋ ಅಷ್ಟೇ ನಿಮ್ಮ ಮಕ್ಕಳು ಮುಂದಿನ ಜೀವನ ನಿಮ್ಮ ಹೆಸರು ಉಳಿಸಿಕೊಂಡು ಹೋಗುತ್ತಾ ಇರುತ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪಾಪಗಳನ್ನು ಮಾಡದೆ ಪುಣ್ಯ ಗಳಿಸುತ್ತಾ ಹೋಗಿ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮೂರು ತಲೆಮಾರು ಇದ್ದರೂ ಆ ಪುಣ್ಯ ಕಾದು ನಿಮ್ಮ ಮಕ್ಕಳಿಗೆ ಬಂದೇ ಬರುತ್ತದೆ. ಯಾವತ್ತಿದ್ರೂ ನಾವು ಕೊಟ್ಟಿದ್ದೇವೆ ಎಂದು ಬೀಗಬಾರದು. ಕೊಟ್ಟಿದ್ದು ನಿಜವಾದರೆ ನಿಮಗೆ ಅದನ್ನು ಮರಳಿ ಬಂದೇ ಬರುತ್ತದೆ.
ನೀವು ಯಾವತ್ತು ಕೊಟ್ಟಿರುವುದನ್ನು ಹೇಳಿಕೊಳ್ಳುತ್ತೀರೋ ಅಲ್ಲಿಗೆ ನೀವು ಮಾಡಿದ ಪುಣ್ಯವೆಲ್ಲ ಕ್ಷಮಿಸುತ್ತಾ ಹೋಗುತ್ತದೆ, ಕ್ಷೀಣಿಸುತ್ತಾ ಹೋಗುತ್ತದೆ. ಹಾಗಾಗಿ ಇನ್ನೊಬ್ಬರಿಗೆ ಋಣಬಾಧೆಯನ್ನು ಏರುವುದ ಮೊದಲು ನೀವು ಯಾವ ಋಣದಲ್ಲಿದ್ದೀರಿ ಎಂಬುದನ್ನು ತಿಳಿದುಕೊಳ್ಳಿ. ಹಾಗಾಗಿ ಬನ್ನಿ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪೂರ್ತಿಯಾಗಿ ಕೇಳಿಸಿಕೊಂಡಿದ್ದಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗಾಗಿ ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವುದರ ಬಗ್ಗೆ ನಿಮಗೆ motivation ಬೇಕು ಎಂಬುದನ್ನಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.